Welcome to Learn Kannada channel. I am Jayanthi. Today we are going to learn ಆಪತ್ತಿಗಾದವನ ನೆಂಟ ಗಾದೆ ಮಾತು, ಕಹಾವತೆ, ಆಪತ್ತಿಗಾದವನೇ ನೆಂಟ. जो मुश्किल के समय में हाथ अपना हाथ देता है, वही अपना रिलेटिव है। ನೆಂಟ is the relative. ಮಾನವನಿಗೆ ಆಪತ್ತು ಯಾವ ರೀತಿ ಬರುತ್ತದೆ ಎಂದು ಯಾರಿಗೂ ತಿಳಿಯುವುದಿಲ್ಲ. यानी कि हम लोगों को किसी भी वक्त पे मुश्किल का टाइम आ सकता है। ನಮ್ಮ ನೆಂಟರು ಕೇವಲ ಶುಭ ಸಮಾರಂಭಗಳು, ಹಬ್ಬದ ದಿನಗಳು, ಜಾತ್ರೆ ಮಹೋತ್ಸವಗಳಲ್ಲಿ, अपना जो रिश्तेदार है वो लोग सिर्फ ಯಾನಿ ಯಾರಿಗೂ ಕೇವಲ ಶುಭ ಸಮಾರಂಭಗಳಲ್ಲಿ, यानी शादी ब्याह में, फेस्टिवल में, ಹಬ್ಬ is the festival में, ಜಾತ್ರೆ ಮಹೋತ್ಸವಗಳಲ್ಲಿ, यात्रा सब रहता है तब ಹೋಗಿ ಬಂದು ತಿಂದು ಬರುವುದು ಮಾತ್ರ ನಿಯಮಿತವಾಗಬಾರದು. यानी हम लोग जाते हैं उनके घर में, खाने खा पी के आते हैं, उतना तक ही नियमित नहीं होना चाहिए। ಕಷ್ಟ ಬಂದಾಗ ಆ ಕಷ್ಟಕ್ಕೆ ಸ್ಪಂದಿಸಿ ಸಹಾಯ ಹಸ್ತ ಚಾಚಿದವರಿಗೆ ನೆರವು ನೀಡಬೇಕು. जब हमको मुश्किल आता है तब हम लोग उस मुश्किल को जो हेल्प करने वाला वही सही सही अपना रिश्तेदार है करके। ಆಗ ಮಾತ್ರ ಸಂಬಂಧಕ್ಕೆ, ನೆಂಟಸ್ತಿಕೆಗೆ ಅರ್ಥ. उस वक्त पे अपना यानी कि जो रिलेशनशिप के लिए एक मीनिंग रहता है, ಇರುತ್ತದೆ. ಅಲ್ಲದೆ ಕೇವಲ ಸಂತೋಷದಲ್ಲಿ ಬರುವವರು ನಿಜವಾದ ನೆಂಟರಲ್ಲ. यानी कि सिर्फ हमारा हैप्पीनेस में जो साथ देता है वो सच्चा यानी कि रिलेटिव नहीं है। ಯಾರು ನಮ್ಮ ಆಪತ್ತಿನ ಸಮಯದಲ್ಲಿ ನೆರವಿಗೆ ಬರುತ್ತಾರೋ, जो हमारा मुश्किल के टाइम पे काम पे आते हैं, ಅವರನ್ನು ನಮ್ಮ ನೆಂಟರೆಂದು ಭಾವಿಸಬೇಕು. वही अपना बंधु है, यानी कि रिलेटिव है। ಅವರು ಯಾವುದೇ ಜಾತಿಯವರಾಗಿರಲಿ, वो कोई भी कास्ट वाला रहने दो, ಯಾವುದೇ ಧರ್ಮದವರಾಗಲಿ, कोई भी धर्म के होने दो, ಅದು ಮುಖ್ಯವಲ್ಲ, वो इम्पोर्टेंट नहीं रहता है। ನಮ್ಮ ಆಪತ್ತಿನ ಸಮಯದಲ್ಲಿ ನೆರವಿಗೆ ಬರುತ್ತಾರೋ ಅವರು ನಮ್ಮ ನೆಂಟರೆಂದು ಭಾವಿಸಬೇಕು. ಅವರು ಯಾವುದೇ ಜಾತಿಯವರಾಗಲಿ, ಯಾವುದೇ ಧರ್ಮದವರಾಗಲಿ, ಅದು ಮುಖ್ಯವಲ್ಲ. ನಮ್ಮ ಆಪತ್ತಿನ ಕಾಲದಲ್ಲಿ ಸಹಾಯ ಮಾಡಿದವನೇ ನೆಂಟ. हमारा मुश्किल के टाइम में जो हेल्प करता है वही अपना रिश्तेदार है ಎಂಬುದೇ ಈ ಗಾದೆಯ ಅರ್ಥವಾಗಿದೆ. One more time I read it.
ಆಪತ್ತಿಗಾದವನೇ ನೆಂಟ. ಮಾನವನಿಗೆ ಆಪತ್ತು ಯಾವ ರೀತಿ ಬರುತ್ತದೆ ಎಂದು ಯಾರಿಗೂ ತಿಳಿಯುವುದಿಲ್ಲ. ನಮ್ಮ ನೆಂಟರು ಕೇವಲ ಶುಭ ಸಮಾರಂಭಗಳು, ಹಬ್ಬದ ದಿನಗಳು, ಜಾತ್ರೆ ಮಹೋತ್ಸವಗಳಲ್ಲಿ ಹೋಗಿ ಬಂದು ತಿಂದು ಬರುವುದು ಮಾತ್ರ ನಿಯಮಿತವಾಗಬಾರದು. ಕಷ್ಟ ಬಂದಾಗ ಆ ಕಷ್ಟಕ್ಕೆ ಸ್ಪಂದಿಸಿ ಸಹಾಯ ಹಸ್ತ ಚಾಚಿದವರಿಗೆ ನೆರವು ನೀಡಬೇಕು. ಆಗ ಮಾತ್ರ ಸಂಬಂಧಕ್ಕೆ, ನೆಂಟಸ್ತಿಕೆಗೆ ಅರ್ಥ ಇರುತ್ತದೆ. ಅಲ್ಲದೆ ಕೇವಲ ಸಂತೋಷದಲ್ಲಿ ಬರುವವರು ನಿಜವಾದ ನೆಂಟರಲ್ಲ. ಯಾರು ನಮ್ಮ ಆಪತ್ತಿನ ಸಮಯದಲ್ಲಿ ನೆರವಿಗೆ ಬರುತ್ತಾರೆಯೋ ಅವರು ನಮ್ಮ ನೆಂಟರೆಂದು ಭಾವಿಸಬೇಕು. ಅವರು ಯಾವುದೇ ಜಾತಿಯವರಾಗಿರಲಿ, ಯಾವುದೇ ಧರ್ಮದವರಾಗಿರಲಿ, ಅದು ಮುಖ್ಯವಲ್ಲ. ನಮ್ಮ ಆಪತ್ತಿನ ಕಾಲದಲ್ಲಿ ಸಹಾಯ ಮಾಡಿದವನೇ ನೆಂಟ ಎಂಬುದು ಈ ಗಾದೆಯ ಅರ್ಥವಾಗಿದೆ. जिन्होंने भी अभी तक मेरा चैनल सब्सक्राइब नहीं किया है, please subscribe my channel. Thank you.